ಯಾವುದೇ ಆಯುಧಗಳಿಲ್ಲದೆ ಸಮಾಜದಲ್ಲಿ ಅತಿ ದೊಡ್ಡ ಕ್ರಾಂತಿಯನ್ನು ತಂದ ಸಂತನ ಬಗ್ಗೆ ನೀವು ಎಂದಾದರೂ ಕೇಳಿದ್ದೀರಾ? ಯಾವ ಸಂತನ ಹೇಳಿಕೆಯು ಮಹಾತ್ಮ ಗಾಂಧಿ ಮತ್ತು ರವೀಂದ್ರನಾಥ ಟ್ಯಾಗೋರ್ರ ಮೇಲೆಯೂ ಪ್ರಭಾವ ಬೀರಿತ್ತು ಗೊತ್ತಾ? ಜಾತಿಯನೆಂದೂ ಕೇಳದಿರು ಎಂಬುದನ್ನು ತಮ್ಮ ಜೀವನ ಮಂತ್ರವನ್ನಾಗಿ ಮಾಡಿಕೊಂಡ ಆ ಸಂತ ಯಾರು? ಕೇರಳದ ದೇವಾಲಯಗಳ ಬಾಗಿಲುಗಳನ್ನು ಪ್ರತಿಯೊಂದು ವರ್ಗಕ್ಕೂ ತೆರೆದವರು ಯಾರು? ಮಹಾನ್ ಸಂತ, ವಿದ್ವಾಂಸ, ತತ್ವಜ್ಞಾನಿ ಮತ್ತು ಕವಿಯಾಗಿದ್ದ ಶ್ರೀ ನಾರಾಯಣ ಗುರುಗಳು ಭಾರತದ ಸಾಮಾಜಿಕ ಪುನರುಜ್ಜೀವನ ಮತ್ತು ಸಾಮರಸ್ಯದ ಪ್ರವರ್ತಕರಾಗಿದ್ದರು. ಕೇರಳದಲ್ಲಿ ಸಾಮಾಜಿಕ ಸುಧಾರಣೆಗಳಿಗಾಗಿ ಹಿಂದೂ ಆಧ್ಯಾತ್ಮಿಕತೆಯ ಅಡಿಪಾಯವನ್ನು ಬಲಪಡಿಸುವಲ್ಲಿ ನಾರಾಯಣ ಗುರುಗಳು ಪ್ರಮುಖ ಪಾತ್ರ ವಹಿಸಿದ್ದರು. ಜಾತಿ ತಾರತಮ್ಯವನ್ನು ತೊಡೆದುಹಾಕಲು ಮತ್ತು ಸಾಮಾಜಿಕ ಸಾಮರಸ್ಯಕ್ಕಾಗಿ ಅವರು ಉತ್ತಮ ಕೆಲಸ ಮಾಡಿದರು. ಪ್ರಾಣಿ ಬಲಿಯನ್ನು ವಿರೋಧಿಸಿದ್ದ ಅವರು, ದೇವರು ಪ್ರತಿಯೊಂದು ಪ್ರಾಣಿ ಮತ್ತು ಜೀವಿಯ ಭಾಗವಾಗಿದ್ದಾನೆ, ಹಾಗಾಗಿ ನಾವು ಪ್ರಾಣಿಗಳನ್ನು ಬಲಿ ನೀಡಬಾರದು ಎಂದರು. ಮದ್ಯವನ್ನು ವಿಷ ಎಂದು ಕರೆದ ಅವರು ದೊಡ್ಡ ಸಮುದಾಯವನ್ನು ಮದ್ಯಪಾನದಿಂದ ದೂರವಿಡುವಲ್ಲಿ ಯಶಸ್ವಿಯಾದರು. ದೇವಾಲಯದ ಮಹತ್ವವನ್ನು ವಿವರಿಸುವಾಗ ನಾರಾಯಣ ಗುರುಗಳು ದೇವಾಲಯವು ನಮ್ಮ ಜೀವನದ ಒಂದು ಪ್ರಮುಖ ಭಾಗವಾಗಿದೆ ಎಂದು ಹೇಳಿದರು. ಅವರು ತಮ್ಮ ಜೀವನದುದ್ದಕ್ಕೂ ಮಾನವ ಕಲ್ಯಾಣಕ್ಕಾಗಿ ಶ್ರಮಿಸಿದರು. ಎಲ್ಲ ಹಿಂದೂಗಳು ಒಂದೇ ಜಾತಿ ಮತ್ತು ಧರ್ಮವನ್ನು ಹೊಂದಿದ್ದಾರೆ, ಅದುವೇ ಮಾನವರ ಪಂಥ. ಉಡುಗೆ ತೊಡುಗೆ ಮತ್ತು ಭಾಷೆಯಲ್ಲಿ ಏನೇ ವ್ಯತ್ಯಾಸವಿದ್ದರೂ ಅವರೆಲ್ಲರೂ ಒಂದೇ ಸೃಷ್ಟಿಯ ಭಾಗ ಎಂಬುದು ಅವರ ಅಮೃತವಾಣಿ. ಶ್ರೀನಾರಾಯಣ ಗುರುಗಳು 1856ರಲ್ಲಿ ಕೇರಳದ ಚಂಪಾಜಂತಿ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ಮದನ್ ಆಸನ್ ಮತ್ತು ತಾಯಿಯ ಹೆಸರು ಕುಟಿ ಅಮ್ಮ. ಬಾಲ್ಯದಲ್ಲಿ ಅವರ ಹೆಸರು ನಾನು ಎಂದಾಗಿತ್ತು, ಅಂದರೆ ನಾರಾಯಣ ಎಂದರ್ಥ. ಬಾಲ್ಯದಲ್ಲಿ ನಾರಾಯಣ ಗುರುಗಳು ತಮ್ಮ ತಂದೆಯಿಂದ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಕೇಳಿ ತಿಳಿದರು. ಅವರು 15 ವರ್ಷ ವಯಸ್ಸಿನವರಾಗಿದ್ದಾಗ ಅವರ ತಾಯಿ ನಿಧನರಾದರು. 21ನೇ ವಯಸ್ಸಿನಲ್ಲಿ ಅವರು ಸಂಸ್ಕೃತ ವಿದ್ವಾಂಸ ರಾಮನ್ ಪಿಳ್ಳೈ ಅವರಿಂದ ಸಂಸ್ಕೃತ ಶಿಕ್ಷಣವನ್ನು ಪಡೆದರು ಮತ್ತು ವೇದಗಳು, ಉಪನಿಷತ್ತುಗಳು ಮತ್ತು ಸಂಸ್ಕೃತ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡಿದರು. 1881ರಲ್ಲಿ ಅವರು ಆಶ್ರಮ ಮತ್ತು ಧ್ಯಾನ ಕೇಂದ್ರವನ್ನು ಸ್ಥಾಪಿಸಿದರು. 1888ರಲ್ಲಿ ಅವರು ನದಿ ಬಂಡೆಯ ತುಂಡನ್ನು ಶಿವನ ವಿಗ್ರಹವಾಗಿ ಪ್ರತಿಷ್ಠಾಪಿಸಿದರು. ಈ ಬಂಡೆಯು ನಂತರ ಅರುವಿಪ್ಪೂರು ಶಿವ ದೇವಾಲಯ ಎಂದು ಪ್ರಸಿದ್ಧವಾಯಿತು. 1904ರಲ್ಲಿ ಅವರು ತಮ್ಮ ಕೇಂದ್ರವನ್ನು ವರ್ಕಳದ ಬಳಿಯ ಶಿವಗಿರಿಗೆ ಸ್ಥಳಾಂತರಿಸಿದರು. ಅಲ್ಲಿ ಅವರು ಸಮಾಜದ ಕೆಳವರ್ಗದ ಮಕ್ಕಳಿಗಾಗಿ ಶಾಲೆಯನ್ನು ತೆರೆದರು ಮತ್ತು ಜಾತಿಯನ್ನು ಪರಿಗಣಿಸದೆ ಅವರಿಗೆ ಉಚಿತ ಶಿಕ್ಷಣವನ್ನು ನೀಡಲು ಪ್ರಾರಂಭಿಸಿದರು. 1888ರಲ್ಲಿ ಅವರು ಅರುವಿಪ್ಪೂರಿನಲ್ಲಿ ನಡೆದ ಶಿವನ ಪ್ರತಿಷ್ಠಾಪನೆಯಲ್ಲಿ ಹಿಂದೂ ಸಮಾಜದ ಎಲ್ಲಾ ವರ್ಗಗಳನ್ನು ಒಳಗೊಳ್ಳುವ ಮೂಲಕ ಒಂದು ಪ್ರಮುಖ ಕ್ರಾಂತಿಕಾರಿ ಹೆಜ್ಜೆ ಇಟ್ಟರು.
1923ರಲ್ಲಿ ಅವರು ಒಂದು ಅಖಿಲ ಭಾರತ ಸಮ್ಮೇಳನವನ್ನು ಆಯೋಜಿಸಿದ್ದರು. ಭಾರತದಲ್ಲಿ ಧಾರ್ಮಿಕ ಮತಾಂತರಗಳನ್ನು ಎದುರಿಸಲು ಇದು ಅವರ ಪ್ರಮುಖ ಪ್ರಯತ್ನವಾಗಿತ್ತು. 1925ರಲ್ಲಿ ನಾರಾಯಣ ಗುರುಗಳು ವೈಕಂ ಶಿವ ದೇವಾಲಯ ಮತ್ತು ಕೇರಳದ ಎಲ್ಲಾ ದೇವಾಲಯಗಳನ್ನು ಕೆಳವರ್ಗದ ಜನರಿಗೆ ತೆರೆಯಬೇಕೆಂದು ಒತ್ತಾಯಿಸುವ ಪ್ರಸಿದ್ಧ ವೈಕಂ ಸತ್ಯಾಗ್ರಹ ಚಳುವಳಿಯನ್ನು ಬೆಂಬಲಿಸಿದರು. ಸಂಸ್ಕೃತದ ಮಹಾನ್ ವಿದ್ವಾಂಸರೂ ಆಗಿದ್ದ ನಾರಾಯಣ ಗುರುಗಳು ಸಂಸ್ಕೃತ, ಮಲಯಾಳಂ ಮತ್ತು ತಮಿಳು ಭಾಷೆಗಳಲ್ಲಿ 35 ಪುಸ್ತಕಗಳನ್ನು ಬರೆದಿದ್ದಾರೆ. ಶ್ರೀನಾರಾಯಣ ಗುರುಗಳು ನಿಜವಾದ ಕರ್ಮಯೋಗಿಯಾಗಿದ್ದರು ಮತ್ತು ಅವರ ಇಡೀ ಜೀವನವೇ ದೀನದಲಿತರ ಶ್ರೇಯೋಭಿವೃದ್ಧಿಗೆ ಸಮರ್ಪಿತವಾಗಿತ್ತು. ಅವರ ಮಹತ್ತರ ಪ್ರಯತ್ನಗಳು ನಮ್ಮ ಸಮಾಜದಲ್ಲಿ ಗಮನಾರ್ಹ ಸಾಂಸ್ಕೃತಿಕ ಜಾಗೃತಿಗೆ ಕಾರಣವಾಯಿತು.